Hi friends, welcome back to Sambrama Channel. ನಾನು ನಿಮ್ಮನೆ ಹುಡುಗಿ ದೀಪಿಕಾ ಗೌಡ. ವಿಡಿಯೋದ ವಿಶೇಷತೆ ಏನಪ್ಪಾ ಅಂತಂದರೆ, ಇವತ್ತು ಅಕ್ಷಯ ತೃತೀಯ. ಹೌದು, ಹೊಸ ಆರಂಭಗಳ ಸಂಕೇತವಾಗಿ ಆಚರಿಸುವ ಒಂದು ವಿಶೇಷವಾದ ಹಬ್ಬವೇ ಅಕ್ಷಯ ತೃತೀಯ. ಇದ್ಮೇಲೆ ಅಕ್ಷಯ ತೃತೀಯದ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ವರ್ಷವು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನದಂದು ಅಕ್ಷಯ ತೃತೀಯ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 30 ಅಂದರೆ ಬುಧವಾರ ಅಕ್ಷಯ ತೃತೀಯ ಹಬ್ಬ ಬಂದಿದೆ. ಅಕ್ಷಯ ತೃತೀಯ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರೋದು ಚಿನ್ನ ಖರೀದಿ ಮಾಡಬೇಕು ಅಂತ. ಎಷ್ಟೋ ಜನ ಸಾಲ ಸೋಲನಾದರೂ ಮಾಡಿ ಇವತ್ತು ಚಿನ್ನ ಖರೀದಿ ಮಾಡ್ತಾರೆ. ಇನ್ನು 1 ಗ್ರಾಮ್ನಷ್ಟು ಚಿನ್ನನಾದರೂ ಖರೀದಿ ಮಾಡಿದ್ರೆ ಅದು ಭವಿಷ್ಯದಲ್ಲಿ ಅಕ್ಷಯವಾಗುತ್ತೆ ಅಂತ ಜನರ ನಂಬಿಕೆ ಇದೆ. ಆದರೆ ಚಿನ್ನ ಖರೀದಿ ಹೊರತುಪಡಿಸಿ ಅಗಾಧವಾದ ಮಹತ್ವವಿದೆ. ಏಕೆಂದರೆ ಅಕ್ಷಯ ತೃತೀಯ ದಿನದಂದು ಮಹತ್ವ ಘಟನೆಗಳು ನಡೆದಿದೆ. ಅದೆಲ್ಲ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಅಕ್ಷಯ ತೃತೀಯದ ಪೌರಾಣಿಕ ಮಹತ್ವ. ಇದೇ ದಿನದಂದು ಸತ್ಯಯುಗ ಮುಕ್ತಾಯವಾಗಿ ತ್ರೇತಾಯುಗ ಆರಂಭವಾಯಿತು. ಗುರು ವೇದವ್ಯಾಸರು ಗಣೇಶರ ಅಮೃತಾಸ್ತ್ರದಿಂದ ಮಹಾಭಾರತವನ್ನು ಬರೆಸಲು ಪ್ರಾರಂಭಿಸಿದರಂತೆ. ಹಾಗೂ ತಾಯಿ ಅನ್ನಪೂರ್ಣೇಶ್ವರಿಯವರ ಜನ್ಮದಿನ ಈ ದಿನದಂದೇ ಬರುತ್ತದೆ. ದ್ವಾಪರ ಯುಗದ ಕಾಲದಲ್ಲಿ ಪಾಂಡವರು ಅರಣ್ಯವಾಸದಲ್ಲಿ ಇರುವಾಗ ದ್ರೌಪದಿಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಅಕ್ಷಯ ಪಾತ್ರೆಯನ್ನು ಕರುಣಿಸಿದ್ದು ಕೂಡ ಇದೇ ಅಕ್ಷಯ ತೃತೀಯ ದಿನದಂದು. ಅಕ್ಷಯ ಪಾತ್ರೆಯು ನಿರಂತರವಾಗಿ ಆಹಾರವನ್ನು ನೀಡುತ್ತದೆ, ಎಂದಿಗೂ ಕೂಡ ಬತ್ತುವುದಿಲ್ಲ. ಅಕ್ಷಯ ತೃತೀಯ ದಿನದಂದೇ ಭಗವಾನ್ ಪರಶುರಾಮರು ಈ ಭುವಸುಂದರಿಯ ಮೇಲೆ ಅವತರಿಸಿದ್ದರಂತೆ. ಅದೇ ಕಾರಣಕ್ಕೆ ಪರಶುರಾಮರ ಜಯಂತಿನೂ ಕೂಡ ಇದೇ ಸುದಿನ ಆಚರಿಸಲಾಗುತ್ತದೆ. ಭಗೀರಥರ ಪ್ರಯತ್ನದಿಂದ ಗಂಗಾಮಾತೆಯು ಈ ಭೂಮಿಯ ಮೇಲೆ ಅವತರಿಸಿದ್ದು ಕೂಡ ಇದೇ ದಿನದಂದು. ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಮೂರುವರೆ ಶುಭ ಮುಹೂರ್ತಗಳಲ್ಲಿ ಯುಗಾದಿ, ಅಕ್ಷಯ ತೃತೀಯ, ವಿಜಯದಶಮಿ ಹಾಗೂ ಬಲಿಪಾಡ್ಯಮಿಯ ಅರ್ಧ ದಿವಸಗಳು ಸೇರಿವೆ. ಆದರೆ ಅಕ್ಷಯ ತೃತೀಯ ಸಂಪೂರ್ಣ ದಿನ ಪ್ರತಿ ಗಳಿಗೆಯಲ್ಲೂ ಶುಭ ಮುಹೂರ್ತವೇ ಇರುತ್ತದೆ. ಹಾಗೆ ಈ ದಿನದಂದು ಗುಳಿಕಾಲ, ರಾಹುಕಾಲ ಆ ಥರ ಯಾವುದೂ ಕೂಡ ಅಶುಭ ಗಳಿಗೆಗಳು ಇರೋದಿಲ್ಲ. ಈ ಒಂದಿನ ಚಿನ್ನ ಖರೀದಿ ಮಾಡೋದಾಗಿರ್ಬೋದು, ಮನೆ ಗೃಹ ಪ್ರವೇಶ ಮಾಡೋದಾಗಿರ್ಬೋದು, ಅಥವಾ ಮನೆ ತಗೊಳ್ಳೋದಾಗಿರ್ಬೋದು, ಅಥವಾ ನೀವು ಏನೇ ಒಂದು ಒಳ್ಳೆ ಕೆಲಸ ಮಾಡೋದಾಗಿದ್ರೂ ಈ ಒಂದು ದಿನ ನಿಮಗೆ ಶುಭವಾಗಿರುತ್ತೆ. ಹಾಗೆ ಈ ಒಂದು ದಿನ ದಾನ ಧರ್ಮ ಮಾಡೋದ್ರಿಂದ ನಮಗೆ ಅದು ಒಂದು 3 ಪಟ್ಟಷ್ಟು ಅಕ್ಷಯವಾಗಿ ರಿಟರ್ನ್ ಆಗುತ್ತಂತೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನಾನು ನೆಕ್ಸ್ಟ್ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ thank you so much.